ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ. ಏನೇ ಒಂದು ಜೀವನದಲ್ಲಿ ಕಷ್ಟಗಳು ಬಂದಿದ್ದರೂ ದೂರ ಆಗಲಿ, ಸಮಸ್ಯೆಗಳಿಂದ ನಿಮಗೆ ಬಿಡಿಸಿಕೊಳ್ಳಿಕ್ಕೆ ಒಂದು ದಾರಿ ಕಾಣಿಸಲಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಸಿಗಲಿ, ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದೆಲ್ಲವೂ ನೀವು ಅಂದುಕೊಂಡಂತೆ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದರಿಂದ ನನಗೆ ಕೂಡ ಖುಷಿಯಾಗುತ್ತೆ. ಹಾಗೆಯೇ ನಾನು ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಡಲಿಕ್ಕೆ ನೋಟಿಫಿಕೇಷನಲ್ಲಿ ಸಿಗುತ್ತೆ. ಹಾಗಾಗಿ ಅಂದರೆ ಯಾವುದೇ ಒಂದು ವಿಡಿಯೋ ಕೂಡ ಮಿಸ್ ಆಗಲ್ಲ. ಕೆಲವೊಂದು ಸಲ ನಾನು ಕಂಟೆಂಟ್ ಮಾಡಿರ್ತೇನೆ ಕೆಲವೊಂದು ಸಮಸ್ಯೆಗೆ, ಬಟ್ ಅದು ಪದೇ ಪದೇ ಕೇಳ್ತಾ ಇರ್ತೀರ. ಸೊ ಹಾಗಾಗಿ ವಾಲ್ ಅಂತ ಕ್ಲಿಕ್ ಮಾಡಿ ಬೆಲ್ ಬಟನಲ್ಲಿ. ಸೊ ಹಾಗಾಗಿ ಯಾವುದೇ ಒಂದು ವಿಡಿಯೋ ಕೂಡ ಮಿಸ್ ಆಗಲ್ಲ. ಇವತ್ತು ನೀವು ಅಂದರೆ ಇವತ್ತು ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಬೋದು ಮನಸ್ಸಿನಲ್ಲಿ. ಇವತ್ತು ಮೆಡಿಟೇಷನ್ ಮಾಡಬೇಕು ಅಂದರೆ, ಪ್ರೇಯರ್ ಮಾಡಬೇಕು ಅಂದರೆ ನನಗೆ ಒಂದು ಎರಡು ಪ್ರಶ್ನೆಗಳು ಕೇಳಬೇಕು ಅಂತ ಅನಿಸಿತು. ಸೊ ಹಾಗಾಗಿ ನನಗೆ ಯಾವ ಥರ ಸೈನ್ ಸಿಕ್ಕಿದೆ ಅದರ ಥರ ನಾನು ಹಳದಿ ಮತ್ತು ಕೆಂಪು ಬಣ್ಣದ ಹೂಗಳನ್ನು, ಇಲ್ಲಿ ಗುಲಾಬಿ ಹೂಗಳನ್ನು ತೋರಿಸಿದ್ದೇನೆ. ಇದು ಅರಿಶಿನ ಮತ್ತು ಕುಂಕುಮ ಅಂತ ಕನ್ಸಿಡರ್ ಮಾಡಿ ನೀವು ಇದನ್ನು ತಗೊಳ್ಬೇಕಾಗುತ್ತೆ. ಏನಕ್ಕಂದ್ರೆ ವರ್ಷ ವರ್ಷದಲ್ಲಿ ಹೊಸ ಕನಸುಗಳಿರುತ್ತೆ ಅಥವಾ ಹಳೆಯ ಕನಸುಗಳು ಇನ್ನೂ ನಾವು ಅದರ ಮೇಲೆ ಫೋಕಸ್ ಮಾಡ್ತಾ ಇರ್ತೇವೆ, ಅದು ಆಗಬೇಕು ಅಂತ. ಲಾಸ್ಟ್ ಇಯರ್ ಆಗಿಲ್ಲ ಅಂದರೆ ಏನು, ಈ ವರ್ಷ ಆದ್ರೂ ಅದು ಆಗಬೇಕು ಅಂತ ಆಸೆ ಕನಸುಗಳನ್ನು ಕಂಡಿರ್ತೀರ. ಸಮಸ್ಯೆಗಳಿದ್ದರೆ ಅದು ಕೂಡ ಪರಿಹಾರ ಆಗಬೇಕು ಅಂತ ಅಂದ್ಕೊಳ್ತಾ ಇರ್ತೀರ. ಇಲ್ಲಿ ನೀವು ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಬೋದು. ಆ ಪ್ರಶ್ನೆ ಯಾವುದೇ ಒಂದು ನಿಮ್ಮ ಆಸೆ, ಕೋರಿಕೆಗೆ, ಕನಸುಗಳಿಗೆ ಅಥವಾ ಸಮಸ್ಯೆಗೆ ಸಂಬಂಧಿಸಿದಿರ್ಬೋದು. ಆ ಸಮಸ್ಯೆಗಳಂತ ಬಂದಾಗ ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು, ಗಂಡ ಹೆಂಡತಿಯ ಸಮಸ್ಯೆ ಇರ್ಬೋದು, ಮಕ್ಕಳ ಸಮಸ್ಯೆ ಇರ್ಬೋದು, ಆಸ್ತಿಯ ವಿಷಯವಾಗಿರ್ಬೋದು, ಹಣಕಾಸಿನ ವಿಷಯ ಇರ್ಬೋದು, ಆರೋಗ್ಯದ ಸಮಸ್ಯೆ ಇರ್ಬೋದು, ಹೊಸದಾಗಿ ಬಿಸ್ನೆಸ್ ಪ್ರಾರಂಭ ಮಾಡುವುದು ಅಥವಾ ಪಾರ್ಟ್ನರ್ಶಿಪ್ಪು ಅಲ್ಲಿ ಮಾಡುವುದು, ಅಥವಾ ಬಿಸ್ನೆಸ್ ಮಾಡಿದ್ದೇನೆ ಲಾಭ ಬರ್ತಾ ಇಲ್ಲ, ಅಲ್ಲಿ ತುಂಬ ಕಷ್ಟ ಆಗ್ತಾ ಉಂಟು, ಸ್ಟಕ್ ಆಗ್ತಾ ಉಂಟು ಅನ್ನೋದು ಇರ್ಬೋದು, ಅಥವಾ ಮಕ್ಕಳ ಮದುವೆಯ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ arrange marriage or love marriage ಬಗ್ಗೆ ಇರ್ಬೋದು, ಪ್ರೀತಿಸಿದ ವ್ಯಕ್ತಿ ನಿಮ್ಮಿಂದ ದೂರ ಇರಬಹುದು ಅಥವಾ ದೂರ ಆಗಿರ್ಬೋದು, ನಿಮ್ಮ ನಂಬರ್ ಬ್ಲಾಕ್ ಮಾಡಿರಬಹುದು, ಅಥವಾ ನಿಮಗೆ ಗೌರ್ಮೆಂಟ್ ಜಾಬ್ ಸಿಗಬೇಕು ಅಂತ ಟ್ರೈ ಮಾಡ್ತಾ ಇರ್ಬೋದು, ತುಂಬ ವರ್ಷದಿಂದ ಅದರ ಹಿಂದೆ ನೀವು ಸ್ಟಡಿ ಮಾಡ್ತಾ ಇರ್ಬೋದು, ಅಥವಾ ಪ್ರೈವೇಟ್ ಜಾಬ್ ಆಗುತ್ತಾ, ಪ್ರಮೋಷನ್ ಸಿಗುತ್ತಾ, ಒಂದು ಈ ಸಲ ಆದರೂ ನಮ್ಮದು ಮನೆ ನಿರ್ಮಾಣ ಆಗುತ್ತಾ, ನಮಗೆ ಬ್ಯಾಂಕಿನಿಂದ ಲೋನ್ ಸಿಗುತ್ತಾ ಅನ್ನೋದು ಯಾವುದೇ ಒಂದು ಪ್ರಶ್ನೆ ಇರ್ಬೋದು. ನೀವು ನಿಮಗೋಸ್ಕರ ಈ ಪ್ರಶ್ನೆಯನ್ನು ಕೇಳ್ಕೊಳ್ಬಹುದು, ಅಥವಾ ನಿಮ್ಮ ಮನೆಯವರಿಗೋಸ್ಕರ ನೀವು ಪ್ರಶ್ನೆಯನ್ನು ಕೇಳ್ಕೊಳ್ಬಹುದು, ಅಥವಾ ನಿಮ್ಮವರಿಗೋಸ್ಕರ, ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಗೋಸ್ಕರ ನೀವು ಇದನ್ನು ಕೇಳ್ಕೊಳ್ಬಹುದು.
ಆದರೆ ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಬೇಕಾಗುತ್ತೆ. ಒಂದು ಪೇಪರ್ ಪೆನ್ನು ತಗೊಳ್ಳಿ, ಎರಡು ಪ್ರಶ್ನೆಗಳನ್ನು ಬರ್ಕೊಳ್ಳಿ. ಇಲ್ಲ ಒಂದೇ ಒಂದು ಪ್ರಶ್ನೆ ಇದ್ದರೆ ಓಕೆ. ಏನಕ್ಕಂದರೆ ಕೆಲವೊಂದು ಸಲ ಮನಸ್ಸು ಚಂಚಲ ಆಗುತ್ತೆ. ಏನೋ ಒಂದು ಪ್ರಶ್ನೆಯನ್ನು ಕೇಳ್ಕೊಳ್ಬೇಕು ಅಂತ ಹೇಳ್ತೀರಾ, ಸಮಸ್ಯೆ ಪರಿಹಾರ ಆಗಬೇಕು ಅಥವಾ ಆಸೆ ಕೋರಿಕೆ ನೆರವೇರುತ್ತೆ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡದ್ದೇ ಒಂದು, ಕೇಳಿದ್ದೇ ಒಂದು. ಕೆಲವೊಂದು ಸಲ ಪರ್ಸ್ನಲ್ ರೀಡಿಂಗಲ್ಲಿ ಹಾಗೇನೇ ಆಗುತ್ತೆ. ಸೊ ಏನೋ ಒಂದು ಕೇಳಬೇಕು ಅಂತ ಅವರು ಮನಸ್ಸಿನಲ್ಲಿ ಅಂದ್ಕೊಂಡಿರ್ತಾರೆ, ಆದರೆ ಬೇರೆ ಏನೋ ಒಂದು ಕೇಳಿಬಿಡ್ತಾರೆ. ಆವಾಗ ಅಲ್ಲಿ ಏನಂದರೆ ಕೆಲವೊಂದು ಸಲ ನಿಮಗೆ ಕೆಲವೊಂದು ವಿಷಯಗಳು ಅಂದರೆ ಕನ್ಫ್ಯೂಷನ್ ಇರುತ್ತೆ, ಅಥವಾ ತುಂಬ ಗೊಂದಲದಲ್ಲಿರ್ತೀರ, ತುಂಬ ನೋವಿನಲ್ಲಿರ್ತೀರ. ನಿಮಗೆ ಏನು ಎಲ್ಲ ಸಮಸ್ಯೆ ಉಂಟು, ಆದರೆ ಇವಾಗ ಇಂಪಾರ್ಟೆಂಟಾಗಿ ನಿಮ್ಗೆ ಏನು ಸಾಲ್ವ್ ಆಗಬೇಕು, ಏನಾಗಬೇಕು ನಿಮ್ಮ ಜೀವನದಲ್ಲಿ ಅಥವಾ ನಿಮ್ಮವರ ಜೀವನದಲ್ಲಿ, ನೀವು ಪ್ರೀತಿ ಮಾಡುವಂಥ ಆ ವ್ಯಕ್ತಿಯ ಜೀವನದಲ್ಲಿ. ಸೊ ಅದರ ಮೇಲೆ ಫೋಕಸ್ ಮಾಡಿ ಪ್ರಶ್ನೆಯನ್ನು ಕೇಳಿ. ಮೊದಲು ನಿಮ್ಮ ಪ್ರಶ್ನೆಯನ್ನು ಕೇಳಿ, ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಹಾಗೆಯೇ ಸರ್ವಶಕ್ತನಾದ ಭಗವಂತನನ್ನು ಪ್ರಾರ್ಥನೆ ಮಾಡಿ, ಏಂಜಲ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ, ನಿಮ್ಮ ಮನೆ ದೇವರ ಹೆಸರಲ್ಲಿ ಅಥವಾ ಮನೆ ದೇವರ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ. ಅನಂತರ ಇನ್ನೊಮ್ಮೆ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಪ್ರಾರ್ಥನೆ ಮಾಡಿದ ನಂತರ ಈ ಎರಡು ಹೂಗಳಲ್ಲಿ ಹಳದಿ ಗುಲಾಬಿ ಹೂ ಅಥವಾ ಕೆಂಪು ಗುಲಾಬಿ ಹೂ, ಈ ಎರಡು ಗುಲಾಬಿ ಹೂಗಳಲ್ಲಿ ಯಾವ ಒಂದು ಗುಲಾಬಿ ಹೂ ನಿಮಗೆ ಆಕರ್ಷಣೆ ಆಗುತ್ತೆ ಪ್ರಾರ್ಥನೆ ಮಾಡಿದ ನಂತರ ಆ ಒಂದು ಗುಲಾಬಿ ಹೂವನ್ನು ನಿಮ್ಮ ಏನು ಪ್ರಶ್ನೆ ಕೇಳಿದ್ದೀರಾ ಅದಕ್ಕೆ ಉತ್ತರವಾಗಿ ತಗೊಳ್ಳಿ. ಹಾಗೆಯೇ ಇನ್ನೊಂದು ಪ್ರಶ್ನೆಗೆ ಉಳಿದ ಇನ್ನೊಂದು ಗುಲಾಬಿ ಹೂವನ್ನು ಆಯ್ಕೆಯಾಗಿ ಮಾಡ್ಕೊಳ್ಳಿ. ಎರಡೂ ಪ್ರಶ್ನೆಗೂ ಒಂದೇ ಒಂದು ಗುಲಾಬಿ ಹೂವನ್ನು ಆಯ್ಕೆ ಮಾಡಿಕೊಳ್ಳುವ ಹಾಗೆ ಇಲ್ಲ. ಹಾಗೆಯೇ ಎರಡೂ ಪ್ರಶ್ ಎರಡೂ ಹೂಗಳಿಗೂ ಸೇಮ್ ಪ್ರಶ್ನೆಯನ್ನು ಕೇಳುವ ಹಾಗೆ ಇಲ್ಲ. ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಇಷ್ಟ ದೈವ ದೇವರನ್ನು ನೆನಪು ಮಾಡ್ಕೊಳ್ಳಿ, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ವೈಬ್ರೇಷನ್ ಎನರ್ಜಿ ಸಿಗುತ್ತೆ. ಸೊ ಹಾಗಾಗಿ ನಾವು ಕೂಡ ಇಲ್ಲಿ ಪ್ರಾರ್ಥನೆ ಮಾಡಿರ್ತೇವೆ. ಸೊ ಜನರಲ್ ಆಗಿ ಇದನ್ನು ನಾವು ಎಲ್ಲರಿಗೂ ಅನ್ವಯ ಆಗುವ ಥರನೇ ಪ್ರಾರ್ಥನೆ ಮಾಡಿಬಿಟ್ಟು ಮಾಡಿರ್ತೇವೆ. ಹಾಗಾಗಿ ನಿಮ್ಮ ಪ್ರಶ್ನೆ ಏನು ಅಂತ ಅದರ ಮೇಲೆ ಫೋಕಸ್ ಮಾಡಿ. ಮೊದಲನೇ ಪ್ರಶ್ನೆ, ಯಾರೆಲ್ಲ ಹಳದಿ ಬಣ್ಣದ ಹೂವನ್ನು ಆಯ್ಕೆ ಮಾಡಿಕೊಂಡು ಯೆಲ್ಲೋ ರೋಸನ್ನು ಆಯ್ಕೆ ಮಾಡಿಕೊಂಡು ನೀವು ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಗೆ ಏನು ಉತ್ತರ ಬರುತ್ತೆ ಅಂತ ನೋಡುವ. ಪ್ರಶ್ನೆಯನ್ನು ಕೇಳ್ಕೊಳ್ಳಿ ಇನ್ನೊಮ್ಮೆ. ಸರ್ವಶಕ್ತನಾದ ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡಿ. ಏನು ನಿಮ್ಮದು ಕಷ್ಟ ಉಂಟು, ಏನು ನಿಮ್ಮದು ನೋವು ಅಂತ ಅದನ್ನು ಹೇಳ್ಕೊಳ್ಳಿ, ಪ್ರಾರ್ಥನೆ ಮಾಡಿ. Please ಪ್ರಾರ್ಥನೆಯನ್ನು ಮಾಡಿ ನೀವು ಕೂಡ. ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಎಲ್ಲೋ ರೋಸನ್ನು ಹಳದಿ ಬಣ್ಣದ ಗುಲಾಬಿ ಹೂವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಉತ್ತರ ಬಂದುಬಿಟ್ಟು ಎಸ್ ಮೇ ಬಿ ಅಂತ ಬಂದಿದೆ. Half half fifty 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 ಅಂತ ಕನ್ಸಿಡರ್ ಮಾಡಿದಾಗ ಆಗಲ್ವಾ ಇದು? ಆಗುತ್ತಾ? ನಿಮಗೆ ಬೇಕು ಅಂದರೆ ಆಗುತ್ತೆ. ನೀವು ಇಲ್ಲಿ ಒಂದು ಆ್ಯಕ್ಷನ್ ತಗೊಳ್ಬೇಕು, ಮನಸ್ಸು ಮಾಡಬೇಕು, ಸಕಾರಾತ್ಮಕ ಮನೋಭಾವನೆಯಿಂದ ಇರಬೇಕು. ಇಲ್ಲಾಂದರೆ ಇದು ಆಗಲ್ಲ.
ಏನಕ್ಕೆ ಸಕಾರಾತ್ಮಕ ಮನೋಭಾವನೆ? ಇಲ್ಲಿ ಕೆಲವರಿಗೆ ಪ್ರಶ್ನೆ ಕೇಳಿದ್ರಲ್ಲಿ ಡೌಟ್ ಉಂಟು. ವೈಬ್ರೇಷನ್ ಎನರ್ಜಿಯಲ್ಲಿ ಏನು ಕೇಳ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ಏನಾಗಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮಗೇನೆ ಇಲ್ಲಿ ಏನೋ ಒಂದು ಆಗುತ್ತಾ ಇಲ್ವಾ, ಇದು ಆದರೆ ಓಕೆನಾ, ಆಗಿಲ್ಲ ಅಂದರೆ ಏನು ಮಾಡೋದು? ಸೊ ನಿಮಗೇನೆ ಕನ್ಫ್ಯೂಷನ್ ಉಂಟು ಇಲ್ಲಿ. ಕೆಲವರು ಇಲ್ಲಿ ಜಾಬ್ ರಿಲೇಟೆಡ್ ಆಗಿ ಕೇಳಿದ್ದೀರಾ, ಆದರೆ ನಿಮಗೇನೆ ಯಾವುದು ಜಾಬ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ವೇಟ್ ಮಾಡಿ, ಒಂದು ಆಲೋಚನೆ ಮಾಡಿ ಕರೆಕ್ಟಾಗಿ. ಬಿಸ್ನೆಸ್ ಕೂಡ ಗ್ರೋತ್ ಆಗುತ್ತೆ. ಕೆಲವರದ್ದು ಬಿಸ್ನೆಸ್ ಚೆನ್ನಾಗಿಲ್ಲ, ಸೊ ನಾವು ಮನೆ ಕಟ್ತೇವಾ, ಪ್ರಯತ್ನ ಮಾಡಬೇಕು. ನೀವು ಪ್ರಯತ್ನ ಅನ್ನೋದು ತುಂಬ ಮುಖ್ಯ. ಕೆಲವರಲ್ಲಿ ಸಂತಾನ ಭಾಗ್ಯದ ಬಗ್ಗೆ ಕೇಳಿದ್ದೀರಾ, ಮಕ್ಕಳಾಗುತ್ತಾ ಅನ್ನೋದ್ರ ಬಗ್ಗೆ. ನಿಮಗೆ ಮಾರ್ಗ ಗೋಚರಿಸಿದೆ ಏನು ಮಾಡಬೇಕು ಅಂತ. ಇಲ್ಲಿ ಕುಲದೇವರ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಹಾಗೆಯೇ ನಾಗದೇವರ ಮೂಲಕ್ಕೂ ಹೋಗಿ ಪಂಚಮಿಯ ದಿವಸದಂದು ಅಲ್ಲಿ ಏನು ಸೇವೆ ಕೊಡ್ತೀರಾ, ನಾಗನಿಗೆ ತನು ಎಳೆಯುವುದಿರಬಹುದು, ಅಲ್ಲಿನ ಅಭಿಷೇಕ ಇರ್ಬೋದು ನೋಡಿ, ತಂಬಿಲ ಸೇವೆ ಇರ್ಬೋದು ನೋಡಿ, ಅದನ್ನೊಂದು ಮಾಡಿ. ಮಕ್ಕಳಾಗೋದ್ರಲ್ಲಿ ನಾಗದೇವರ ಮಹಿಮೆ ತುಂಬ ಪ್ರಮುಖ ಬೀಳುತ್ತೆ. ಹಾಗೆಯೇ ಮನೆ ದೇವರ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಇಷ್ಟ ತನಕ ಆಗಿಲ್ಲ ಅಂದ್ರೂ ಈ ಸಲ ಒಂದು ನಿಮಗೆ ಒಂದು ಆಗುವಂತಹ ನಿಮ್ಮ ಗುರು ಹಿರಿಯರದ್ದಿರ್ಬೋದು, ದೈವದೇವರದ್ದಿರ್ಬೋದು ಅನುಗ್ರಹ ಅಂತೂ ಹಿರಿಯರಿಂದಲೂ ಆಶೀರ್ವಾದ ಅನ್ನೋದು ಬೇಕಾಗುತ್ತೆ ಇಂಥ ವಿಷಯದಲ್ಲೆಲ್ಲ. ಹಾಗೇನೆ ಕೆಲವರು ಮದುವೆಗಾಗಿ ತುಂಬ ಟ್ರೈ ಮಾಡ್ತಾ ಇದ್ದೀರಾ, ಏಜ್ ಆಗ್ತಾ ಉಂಟು, ಮದುವೆ ಆಗುವಲ್ಲ ಅನ್ನುವರು, ಆಗ್ತಾ ಇಲ್ಲ ಆಗಲ್ಲ ಅನ್ನುವರು ಕೂಡ ಈ ಸಲ ಒಂದು ಪ್ರಯತ್ನವನ್ನು ಮಾಡಿ, ಖಂಡಿತವಾಗಿಯೂ ನಿಮಗೆ ಒಂದು ಭಾಗ್ಯೋದಯವಾಗುತ್ತೆ. ನೀವು ಯಾವ ಥರ ಅಂದ್ಕೊಳ್ತೀರಾ ಅದೇ ಥರ ನಿಮಗೆ ವರ ವಧು ಸಿಗ್ತಾರೆ. ಹಾಗೇನೇ ಯಾರೆಲ್ಲ ಲವ್ ಮ್ಯಾರೇಜಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಸೊ ನಿಮ್ಮ ವ್ಯಕ್ತಿ ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು, ಕಮೆಂಟ್ಮೆಂಟ್ ಕೊಡಬೇಕು. ಇಲ್ಲಿ ನೀವು ತಾಳ್ಮೆಯಿಂದ ಇರಬೇಕಾಗುತ್ತೆ. ಸೊ ನೀವು ಅಂದ್ಕೊಂಡ ಥರ ಎಲ್ಲನೂ ಆಗುತ್ತೆ, ಬಟ್ ಇಲ್ಲಿ ತಾಳ್ಮೆ ಮುಖ್ಯ ಆಗಿರುತ್ತೆ. ಯಾವುದೇ ಒಂದು ಕಾರಣಕ್ಕೂ ದುಡುಕಿ ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಬೇಡಿ. ಆತುರದ ನಿರ್ಧಾರದಿಂದ ಇಲ್ಲಿ ನೀವು ಕಳೆದುಕೊಳ್ಳುವಂತಹ ಸಾಧ್ಯತೆ ಉಂಟು. ಮನಸ್ಸಿನ ಮಾತನ್ನು ಕೇಳಿ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಹೇಳಿ. ಯಾರೆಲ್ಲ ಎರಡನೇ ಹೂವನ್ನು ಅಂದರೆ ಕೆಂಪು ಹೂವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಸರ್ವಶಕ್ತನಾದ ಭಗವಂತನನ್ನು ಪ್ರಾರ್ಥನೆ ಮಾಡಿ ನಿಮ್ಮ ಪ್ರಶ್ನೆಯನ್ನು ಇನ್ನೊಮ್ಮೆ ಕೇಳ್ಕೊಳ್ಳಿ. ಪ್ರಾರ್ಥನೆಯನ್ನು ಮಾಡಿ ನೀವು ಕೂಡ.
ನಿಮ್ಮ ಉತ್ತರ ಬಂದುಬಿಟ್ಟು ಎಸ್, ನೀವು ಅಂದ್ಕೊಂಡಿದ್ದು ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಕಟ್ಟಾಗಿ ಎಸ್ ಅಂತ ಬಂದಿದೆ ಇಲ್ಲಿ. ಏನೇ ಒಂದು ಸಮಸ್ಯೆ ಇರ್ಬೋದು ಅಥವಾ ಏನೋ ಒಂದು ನೀವು ಅಂದ್ಕೊಳ್ತಾ ಇರ್ಬೋದು, ಖಂಡಿತವಾಗಿ ನೀವು ಅಂದ್ಕೊಂಡಿದ್ದು ಆಗುತ್ತೆ, ಆಗಲ್ಲ ಅನ್ನೋದು ಏನೇ ಇಲ್ಲ. ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆ ಇದ್ರೂ ಕ್ಯೂರ್ ಆಗುತ್ತೆ. ಜಾಬ್ ಬಗ್ಗೆ ಕೇಳಿದ್ರು ಓಕೆ. ಬಿಸ್ನೆಸ್ ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೇನೆ, ಖಂಡಿತವಾಗಿಯೂ ಆಗುತ್ತೆ. ಯಾರಾದರೂ ಮನೆಗೋಸ್ಕರ, ಮನೆ ಕಟ್ಟಲಿಕ್ಕೋಸ್ಕರ ಅಥವಾ ಆಸ್ತಿಯ ವಿಷಯಕ್ಕೆ ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು, ಅದು ಸಾಲ್ವ್ ಆಗ್ತಾ ಇಲ್ಲ ಅಂದ್ರೂ ಈ ವರ್ಷದಲ್ಲಿ ಅದು ಕ್ಲೋಸ್ ಆಗುವಂತಹ ಸಾಧ್ಯತೆಗಳು ತುಂಬ ಉಂಟು. ಮತ್ತು ಇಲ್ಲಿ ಏನಂದರೆ, ಯಾವುದನ್ನು ನೀವು ನೋಡ್ತಾ ಇದ್ದೀರಿ ನೋಡಿ, ಏನು ಗೊತ್ತುಂಟು ನಿಮಗೆ, ಕೆಲವೊಂದು ವಿಷಯಗಳು ಇರ್ಬೋದು, ಸತ್ಯ ಇರ್ಬೋದು ಅಥವಾ ಡಾಕ್ಯುಮೆಂಟ್ ಇರ್ಬೋದು, ಕೋರ್ಟ್ ರಿಲೇಟೆಡ್ ಹೇಳ್ತಾ ಇದ್ದೀನಿ. ಸೊ ನೀವು ಸ್ವಲ್ಪ ಅದರ ಮೇಲೆ ಫೋಕಸ್ ಮಾಡಬೇಕಾಗುತ್ತೆ. ನೀವು ಏನೇ ಒಂದು ಸ್ಟೆಪ್ ತಗೊಳ್ಳದೆ ಅದು ಮೂವ್ ಆಗಲ್ಲ. ಸೊ ಇಲ್ಲಿ ನಿಮ್ಮ ಪ್ರಯತ್ನ ಅನ್ನೋದು ಬೇಕಾಗುತ್ತೆ. ನೋಡಿ, ಯಾರಿಗೆಲ್ಲ ಕೋರ್ಟಿನಲ್ಲಿ ಕೇಸ್ ಉಂಟು ಅಥವಾ ಗಂಡ ಹೆಂಡತಿಯ ಮಧ್ಯೆ ಸಮಸ್ಯೆ ಉಂಟಂತ ಕೆಲವು ಡೈವರ್ಸ್ ಅಪ್ಲೈ ಮಾಡಿದ್ದೀರಾ, ಇಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ. ಸೊ ಸ್ವಲ್ಪ ಗಮನ ಕೊಡಿ ಅದರ ಮೇಲೆ. ನಿಮ್ಮಷ್ಟಕ್ಕೆ ನೀವು ಇದ್ದ ತಕ್ಷಣ ಅದು ಆಗಲ್ಲ. ಮತ್ತು ಯಾರೆಲ್ಲ ಈ ವರ್ಷ ಮನೆ ಕಟ್ಟಬೇಕು ಅಂತ ಇದ್ದೀರಾ, ಮದುವೆ ಆಗಬೇಕು ಅಂತ ಇದ್ದೀರಾ, ಲವ್ ಮ್ಯಾರೇಜ್ ಇರ್ಬೋದು, ಅರೇಂಜ್ ಮ್ಯಾರೇಜ್ ಇರ್ಬೋದು, ಸೊ ಇದು ತುಂಬ ಶುಭಕರವಾದಂತಹ ವರ್ಷ, ನಿಮಗೆ ಖಂಡಿತವಾಗಿಯೂ ಆಗುತ್ತೆ. ಒಂದು ಸಮಸ್ಯೆಗಳು ಅನ್ನೋದು ಬರ್ಬೋದು, ಬಟ್ ಅದು ನಿಮಗೆ ಸಮಸ್ಯೆ ಥರ ಕಾಣಿಸಲ್ಲ. ನಿಮಗೆ ಇಷ್ಟ ದೈವ ದೇವರ ಅನುಗ್ರಹ ಸಂಪೂರ್ಣವಾಗಿ ಉಂಟು. ಏನೇ ಒಂದು ಸಮಸ್ಯೆ ಬಂದಾಗಲೂ ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆ ಮಾಡಿ, ಮನೆ ದೇವರನ್ನು ಪ್ರಾರ್ಥನೆ ಮಾಡಿ, ಮನೆ ದೈವವನ್ನು ಪ್ರಾರ್ಥನೆ ಮಾಡಿ. ಅವರ ಅನುಗ್ರಹದಿಂದ ಬಂದ ಕಷ್ಟಗಳು ಬರಲ್ಲ, ಬಂದ್ರೂ ಅದು ನಿಮಗೆ ಏನೇ ಒಂದು ಸಮಸ್ಯೆಯನ್ನು ಮಾಡಲ್ಲ. ಹಾಗಾಗಿ ನಿಮಗೆ ಒಂದು ಮಾರ್ಗ ಅನ್ನೋದು ಕಾಣಿಸುತ್ತೆ. ಯಾವುದಕ್ಕೂ ಹೆದರುವಂತಹ ಅವಶ್ಯಕತೆ ಇಲ್ಲ. ನೀವೇನು ಅಂದ್ಕೊಂಡ್ರೂ ಸಕ್ಸಸ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೂ ಹೆದರ್ಕೊಳ್ಳುವಂತಹ ಅಥವಾ ಭಯಪಡುವಂತಹ ಅಥವಾ ನನ್ನಿಂದ ಈ ಕೆಲಸ ಆಗಲ್ಲ, ನನ್ನ ಜೀವನ ಇಷ್ಟೇ, ನನ್ನ ಜೀವನ ಮುಗಿದು ಹೋಯಿತು ಅನ್ನುವ ನಿರ್ಧಾರಕ್ಕೆ ಬರಬೇಡಿ. ಏನಕ್ಕಂದ್ರೆ ನಾನಿಲ್ಲಿ ಎಸ್ ಅಂತ ಬಂದಿದೆ ಅಂತ ಹೇಳಿದ್ರು ಕೆಲವರಿಗೆ ಇಲ್ಲಿ ಹೌದಾ ಅಲ್ವಾ ಹೇಳಿ, ಆಗುತ್ತಾ ಇಲ್ವಾ ಅನ್ನೋ ಭಯ ಕಾಡ್ತಾ ಉಂಟು ಈಗಲೂ ಕೂಡ, ಹೌದಾ ಅಲ್ವಾ ಹೇಳಿ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಏನೇ ಅಂದ್ಕೊಂಡ್ರೂ ಆಗುತ್ತೆ, ಸಕ್ಸಸ್ ಆಗುತ್ತೆ. ಬಟ್ ನೀವಿಲ್ಲಿ ಧೈರ್ಯವಾಗಿರಬೇಕು. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿ.